ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಹಿಟ್ ಅಂಡ್ ರನ್ ಕಾನೂನಿಗೆ ವಿರೋಧಿಸಿ ಬೃಹತ್ ಪ್ರತಿಭಟನೆ ಮೆರವಣಿಗೆ. ಹುಬ್ಬಳ್ಳಿ. ಕೇಂದ್ರ ಸರ್ಕಾರವು ಜಾರಿಗೆ ತಂದಿರುವ ಭಾರತೀಯ ದಂಡ ಸಂಹಿತೆ ಐಪಿಸಿಯನ್ನು ಪುರಸ್ಕರಿಸಿ ನೂತನ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಹಿಟ್ ಆ್ಯಂಡ್ ರನ್ ಪ್ರಕರಣಗಳಿಗೆ ಹೆಚ್ಚಿನ ಶಿಕ್ಷೆ ಮತ್ತು ದಂಡ ವಿಧಿಸಿರುವುದನ್ನು ವಿರೋಧಿಸಿ ದಿನಾಂಕ 18ರಂದು ಬೆಳಗ್ಗೆ 11 ಗಂಟೆಗೆ ನಗರದ ದುರ್ಗದ ಬಯಲಿನಿಂದ ಹೊರಟ ಬೃಹತ್ ಪ್ರತಿಭಟನೆ ಮೆರವಣಿಗೆಯು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಕೊಪ್ಪಿಕರ್ ರಸ್ತೆ ಮಾರ್ಗವಾಗಿ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ತಹಶೀಲ್ದಾರ್ ಕಚೇರಿಗೆ ತೆರಳಿ ಮಾನ್ಯ ಉಪ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. Hubballi Dharwad Goods Transport and Lorry Owners Association Hubballi, Uttara Karnataka lorry ಮಾಲೀಕರ ಸಂಘ, ತುಂಗಭದ್ರಾ ಮರಳು ಲಾರಿ ಮಾಲೀಕರ ಸಂಘ, ಧಾರವಾಡ ಜಿಲ್ಲಾ ರೈಲ್ವೆ ಗೂಡ್ಸ್ ಶೆಡ್ ಲೋಕಲ್ ಮಾಲೀಕರ ಸಂಘ, Dharwad Transport and Lorry Owners Association, auto ಚಾಲಕರ ಸಂಘ, ಟ್ಯಾಂಕರ್ಸ್ ಲಾರಿ ಮಾಲೀಕರ ಸಂಘ, ಹುಬ್ಬಳ್ಳಿ ಧಾರವಾಡ ಮ್ಯಾಕ್ಸಿ ಕ್ಯಾಬ್ ಚಾಲಕರ ಹಾಗೂ ಮಾಲೀಕರ ಸಂಘ ಸೇರಿದಂತೆ ಇನ್ನಿತರ ಸಂಘಟನೆಗಳ ಮುಖಂಡರುಗಳು ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಕಾರ್ಮಿಕ ಮುಖಂಡರುಗಳಾದ ಗೈಬುಸಾಬ್ ಹೊನ್ನಾಳ್, ವಾಸು ಕೋನರೆಡ್ಡಿ, ರಮೇಶ್ ಬೆಳಮಕರ್, ಬಾಬಾಜಾನ್ ಮುಧೋಳ್, ರಾಜಶೇಖರ್ ಮೆಣಸಿನಕಾಯಿ, ಪುಂಡಲೀಕ್ ಬಡಿಗೇರ್, BA Mudhol, Somesh Talawar ಸೇರಿದಂತೆ ಮಾತನಾಡಿ, ಈಗಾಗಲೇ ಕೇಂದ್ರ ಸರ್ಕಾರವು ಜಾರಿಗೆ ತಂದಿರುವ ಈ ಕರಾಳ ಮತ್ತು ಮರಣ ಶಾಸನವನ್ನು ಹಿಂದೆ ಪಡೆಯಬೇಕೆಂದು ಹೇಳಿದ್ದರಲ್ಲದೆ ಕೇಂದ್ರ ಸರ್ಕಾರಕ್ಕೆ ಒಂದು ವಾರದ ಗಡುವು ನೀಡಿದರು. ಇಲ್ಲವಾದಲ್ಲಿ ಮುಂಬರುವ ದಿನಗಳಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಪತ್ರ ಚಳವಳಿ, ಜೈಲು ಭರೋ ಬಂದ್ ಸೇರಿದಂತೆ ಉಗ್ರ ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುವುದೆಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಯೂಸಫ್ ಖಾನ್ ಬಳ್ಳಾರಿ, ಪ್ರಶಾಂತ್ ಗಡ್ಡಿ, ಕಾಜಿ ರಫೀಕ್ ಚಳ್ಳಕೆರೆ ಸೇರಿದಂತೆ ನೂರಾರು ವಿವಿಧ ಸಂಘಟನೆಯ ಕಾರ್ಮಿಕ ಮುಖಂಡರು, ಚಾಲಕರು ಹಾಗೂ ಮಾಲಕರು ಭಾಗವಹಿಸಿದ್ದರು.